ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ. ಕಥೆ ಏನು ಅಂತಂದ್ರೆ, ಒಂದು ಅರಮನೆಯಲ್ಲಿ ಮಹಾರಾಣಿ ಹತ್ರ ಒಂದು ಬಂಗಾರದ ಪಂಜರದಲ್ಲಿ ಒಂದು ಮಾತನಾಡುವ ಗಿಳಿ. ಅಲ್ಲಿ ತಿಂಗಳಿಗೆ ಒಂದು ಎರಡು ಮೂರು ಸತಿ ಯಾರಾದರೂ ಪಂಡಿತರು ಬರ್ತಿದ್ರು. ಅವರು ಹರಿಕಥೆಯೋ ಅಥವಾ ಪೌರಾಣಿಕ ಕಥೆಗಳನ್ನು ಏನನ್ನಾದರೂ ಹೇಳೋದು. ಕೊನೆಗೆ ಹರಿಯ ನೆನೆದರೆ ಬಂಧನದ ಭಯ ಇಲ್ಲ ಅಂತ ಹೇಳಿ ಹೇಳ್ತಿದ್ರು. ಈ ಮಾತು ಕೇಳಿದ ಕೂಡಲೇ ಈ ಗಿಣಿ ಪಂಡಿತರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳೋದು, ಗಟ್ಟಿಯಾಗಿ ನಗುವುದು. ಈ ತರ ಒಂದು ಎರಡು ಮೂರು ಸತಿ ಪ್ರವಚನ ಅಥವಾ ಹರಿಕಥೆಯ ಸಮಯದಲ್ಲಿ ಯಾವಾಗೆಲ್ಲ ಶ್ರೀಹರಿಯ ನೆನೆದರೆ ಬಂಧನದ ಭಯವಿಲ್ಲ ಅಂತ ಹರಿದಾಸರು ಹೇಳಿದ ಕೂಡಲೇ ಈ ಮಾತನಾಡುವ ಗಿಳಿ ಏನ್ ಮಾಡ್ತಿತ್ತು ಅಂತಂದ್ರೆ, ಪಂಡಿತರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳೋದು, ನಗೋದು. ಇದು ಮೂರ್ನಾಲ್ಕು ಸತಿ ಆದ್ಮೇಲೆ ಈ ಪಂಡಿತರಿಗೆ ಬಹಳ ಆಶ್ಚರ್ಯ ಅನಿಸ್ತು ಮತ್ತು ಬಹಳ ಬೇಜಾರು ಅನಿಸ್ತು. ಅವ್ರೇನಂದ್ರು, ಸೀದಾ ತನ್ನ ಗುರುಗಳ ಹತ್ರ ಹೋದ್ರು. ಗುರುಗಳೇ, ಈ ತರ ನಡೀತಾ ಇದೆ ಅಂತ ಹೇಳ್ತಾರೆ. ಅದನ್ನು ಕೇಳಿ ಗುರುಗಳು ಏನ್ ಮಾಡ್ತಾರೆ, ಆಯ್ತು ಒಮ್ಮೆ ಅಲ್ಲಿ ಕರ್ಕೊಂಡು ಹೋಗು ನನ್ನನ್ನು, ನಾನು ಆ ಗಿಣಿಯನ್ನು ನೋಡ್ಬೇಕು ಮತ್ತು ಅದರಲ್ಲಿ ಒಮ್ಮೆ ಮಾತಾಡಬೇಕು ಅಂತ ಹೇಳ್ತಾರೆ. ಹಾಗೆ ಮುಂದಿನ ಕಾರ್ಯಕ್ರಮದಲ್ಲಿ ಈ ಪಂಡಿತರ ಜೊತೆ ಗುರುಗಳು ಕೂಡ ಬರ್ತಾರೆ. ಹಾಗೆ ಬಂದು ಪಂಡಿತರು ಮತ್ತೆ ಪುನಃ ಹರಿಕಥೆಯನ್ನ ಪ್ರಾರಂಭ ಮಾಡಿ ಹರಿಕಥೆಯ ಕೊನೆಗೆ ಶ್ರೀಹರಿಯ ನೆನೆದರೆ ಬಂಧನದ ಭಯವಿಲ್ಲ ಅಂತ ಹೇಳಿದ ಕೂಡಲೇ ಈ ಗಿಣಿ ಪಂಡಿತರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳೋದು, ನಗೋದು ಮಾಡೋದು. ಗುರುಗಳಿಗೆ ಓ ಅರ್ಥ ಆಯ್ತು. ಅವರು ಬಂದರು, ಗಿಳಿ ಹತ್ರ ಕೇಳ್ತಾರೆ, ಯಾಕೆ ನೀನು ಈ ತರ ಹೇಳ್ತಾ ಇದ್ದೀಯಾ ಅಂತ. ಆವಾಗ ಗಿಳಿ ಹೇಳುತ್ತೆ, ನಾನು ಸ್ವಚ್ಛಂದವಾಗಿ ಹಾರಾಡ್ತಾ ಇದ್ದಂತಹ ಒಂದು ಗಿಣಿ ಒಂದು ಆಶ್ರಮದಲ್ಲಿ ನಾನು ನನ್ನ ಇಚ್ಛೆಯಂತೆ ನಾನು ಹಾರ್ತಾ ಹಾರ್ತಾ ಬಂದು ಅಲ್ಲಿ ಇದ್ದಾಗ ಅಲ್ಲಿ ಭಗವಂತನ ನಾಮಸ್ಮರಣೆ, ಆಮೇಲೆ ಪುರಾಣ ಪ್ರವಚನ ಇತ್ಯಾದಿಗಳನ್ನ ಕೇಳ್ತಾ ಕೇಳ್ತಾ ನಾನು ಕೂಡ ಹರಿನಾಮವನ್ನು ಉಚ್ಚರಿಸ್ತಾ ಉಚ್ಚರಿಸ್ತಾ ಇದ್ದೆ. ಈ ಋಷಿಕುಮಾರರು ಏನ್ ಮಾಡಿದ್ರು, ನಾನು ಮಾತನಾಡುವ ಗಿಳಿ ಅಂತ ಹೇಳಿಬಿಟ್ಟು ನನ್ನನ್ನೊಂದು ಕಬ್ಬಿಣದ ಪಂಜರದಲ್ಲಿ ಬಂದಿ ಮಾಡಿ ಇಟ್ಟರು. ಆನಂತರ ಯಾವುದೋ ಒಬ್ಬ ವರ್ತಕ ಅಲ್ಲಿಗೆ ಬಂದಾಗ ಅವನು ಇದನ್ನು ನೋಡಿ ಅತ್ಯಂತ ಸಂತೋಷಗೊಂಡು ಈ ಗಿಳಿಯನ್ನು ನನಗೆ ಕೊಡಿ ಅಂತ ಹೇಳಿ ಅವರಿಗೆ ಒಂದಷ್ಟು ಧನವನ್ನು ಕೊಟ್ಟು ಬೆಳ್ಳಿಯ ಪಂಜರದಲ್ಲಿ ಅವನು ವರ್ತಕ ನನ್ನನ್ನು ಇಟ್ಟಿದ್ದಾನೆ. ಅರಮನೆಯಲ್ಲಿ ನಡೆದಿರತಕ್ಕಂತಹ ಒಂದು ಸಮಾರಂಭದಲ್ಲಿ ವರ್ತಕನಿಗೂ ಒಂದು ಏನು ಆಮಂತ್ರಣ ಇದ್ದಿದ್ರಿಂದ ವರ್ತಕ ಕೂಡ ಅಲ್ಲಿಗೆ ಈ ಬೆಳ್ಳಿಯ ಪಂಜರ ಸಮೇತ ಬಂದು ಇಲ್ಲಿ ಮಹಾರಾಣಿಗೆ ಉಡುಗೊರೆಯಾಗಿ ಕೊಡ್ತಾನೆ. ಈಗ ಬಂಗಾರದ ಪಂಜರದಲ್ಲಿ ಇದ್ದೇನೆ ನಾನು, ಅಂತೂ ಬಂಧನದಿಂದ ನನಗೆ ಬಿಡುಗಡೆ ಆಗಲಿಲ್ಲ, ಪಂಜರಗಳು ಬದಲಾದವೇ ಹೊರತು ಬಂಧನದಿಂದ ನನಗೆ ಮುಕ್ತಿ ಆಗಲಿಲ್ಲ. ಈಗ ಹೇಳಿ, ಹರಿಯ ನೆನೆದರೆ ಬಂಧನದ ಭಯವಿಲ್ಲ ಅಂತ ಹೇಳಿದ್ರೆ ನಾನು ನಗದೆ ಇನ್ನೇನು ಮಾಡಲಿ ಅಂತ ಹೇಳಿ. ಅದನ್ನು ಕೇಳಿದಂತಹ ಗುರುಗಳು ಗಿಳಿಯ ಕಿವಿಯಲ್ಲಿ ಗುಟ್ಟಾಗಿ ಒಂದು ಮಾತನ್ನು ಹೇಳಿಬಿಟ್ಟು ಅವರು ಹೊರಟು ಹೋಗ್ತಾರೆ.
ಮರುದಿವಸ ಬೆಳಗಾದ ಕೂಡಲೇ ಸೇವಕರು ಬಂದು ನೋಡಿದ್ರೆ ಗಿಳಿಯ ಪಂಜರದಲ್ಲಿ ಗಿಳಿ ಸತ್ತು ಬಿದ್ದಿದೆ. ಅದನ್ನ ಮಹಾರಾಣಿಯವರಿಗೆ ಹೇಳ್ತಾರೆ. ಮಹಾರಾಣಿಯು ಕೂಡ ಓಡೋಡಿಕೊಂಡು ಬರ್ತಾಳೆ. ಅಯ್ಯೋ, ನನ್ನ ಅಚ್ಚುಮೆಚ್ಚಿನ ಗಿಳಿ ಸತ್ತು ಬಿದ್ದಿದೆಯಲ್ಲ ಅಂತ ಹೇಳಿ ಅವಳಿಗೆ ಬಹಳ ವ್ಯಥೆ ಆಗ್ತದೆ. ಏನ್ ಮಾಡೋದು, ಜೀವ ಹೋದ್ಮೇಲೆ ಆ ದೇಹಕ್ಕೇನು ಬೆಲೆ ಅಂತ ಹೇಳಿಬಿಟ್ಟು ಆ ಗಿಳಿಯನ್ನ ಸರಿ ಸಂಸ್ಕಾರ ಮಾಡಿ ಅಂತ ಹೇಳಿ ಸೇವಕರಿಗೆ ಹೇಳ್ತಾರೆ. ಹಾಗೆ ಸೇವಕರು ಅದನ್ನ ಸಂಸ್ಕಾರ ಮಾಡುವಂತಹ ಸ್ಥಳಕ್ಕೆ ತೆಗೆದುಕೊಂಡು ಪಂಜರದ ಬಾಗಿಲನ್ನು ತೆರೆದ ಕೂಡಲೇ ಫರ್ರನೆ ಗಿಳಿ ಹಾರಿ ಹೋಗ್ತದೆ. ಹಾರುವಾಗ ಅದು ಹೇಳ್ತದೆ, ಹರಿಯ ನೆನೆದರೆ ಬಂಧನದ ಭಯವಿಲ್ಲ ಹೌದು, ಆದರೆ ಒಬ್ಬ ಸೂಕ್ತವಾದಂತಹ ಗುರುವಿನ ಮಾರ್ಗದರ್ಶನ ನಮಗೆ ಅತ್ಯವಶ್ಯಕ. ಒಬ್ಬ ಸರಿಯಾದಂತಹ ಗುರುವಿನ ಮಾರ್ಗದರ್ಶನ ನಮಗೆ ಲಭಿಸದೇ ಹೋದ್ರೆ ಈ ಸಂಸಾರ ಸಾಗರವನ್ನ, ಈ ಭವ ಭವ ಸಾಗರದ ಈ ಜಂಜಾಟದಿಂದ ನಮಗೆ ಮುಕ್ತಿ ಲಭಿಸುವುದಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿಕೊಂಡು ಅದು ಹಾರಿ ಹೋಗ್ತದೆ. ಇದು ಕಥೆ ನೋಡಿ. ಈ ಕಥೆಯಲ್ಲಿ ಗಿಳಿ ಹೇಳಿದ್ದು ಕೂಡ ಅದೇ. ನಮಗೆ ಭಗವಂತನ ಮೇಲೆ ನಂಬಿಕೆ ಇರಬೇಕು, ಭಕ್ತಿ ಇರಬೇಕು, ಅದು ಎಲ್ಲವೂ ಸರಿ. ಆದರೆ ಒಬ್ಬ ಮಾರ್ಗದರ್ಶನಕ್ಕೆ ಒಬ್ಬ ಅತ್ಯಂತ ಉತ್ಕೃಷ್ಟವಾದಂತಹ ಒಬ್ಬ ಗುರು ಬೇಕು. ಅವನು ಶಿಷ್ಯನ ಬಗ್ಗೆ, ಶಿಷ್ಯನ ಏಳಿಗೆಯನ್ನು ಬಯಸುವವನಾಗಿರ್ಬೇಕು, ಅವನ ಬಗ್ಗೆ ಪ್ರೀತಿ ಹೊಂದಿದವನಾಗಿರ್ಬೇಕು, ತನಗಿಂತಲೂ ಉತ್ತಮವಾದ ಒಂದು ಶಿಕ್ಷಣವನ್ನು ಪ್ರಾಪ್ತಿ ಮಾಡಬೇಕು ಎನ್ನುವಂತಹ ಭಾವನೆ ಆ ಗುರುವಿಗೆ ಇರಬೇಕು. ಅಂತೂ ಈ ಜೀವನದ ಒಂದು ಲೌಕಿಕವಾದಂತಹ ಒಂದು ವಿಚಾರಗಳಲ್ಲಾಗಲಿ ಅಥವಾ ಅಲೌಕಿಕವಾದಂತಹ ಪಾರಮಾರ್ಥಿಕ ವಿಚಾರಗಳಲ್ಲಿ ಆಗಲಿ ನಮಗೆ ಸೂಕ್ತವಾದಂತಹ ಗುರು ಅತ್ಯಂತ ಅವಶ್ಯಕ, ಮಾರ್ಗದರ್ಶನಕ್ಕೆ ಗುರು ಅತ್ಯಂತ ಅವಶ್ಯಕ ಎನ್ನುವಂಥದ್ದು ಈ ಒಂದು ಕಥೆಯಿಂದ ನಮಗೆ ತಿಳಿದು ಬರುತ್ತದೆ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.